ಹುಬ್ಬಳ್ಳಿಯ ದೇಶಪಾಂಡೆ ನಗರದ ಗುರುದ್ವಾರ ಗುರುಸಿಂಗ್ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ವೀರ ಬಾಲ ದಿವಸ್ ಕಾರ್ಯಕ್ರಮಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಮಹೇಶ್ ತೆಂಗಿನಕಾಯಿ, ಅರವಿಂದ ಬೆಲ್ಲದ್, ಮಾಜಿ ಉಪಸಭಾಪತಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು
ಬಳಿಕ ಪ್ರಹ್ಲಾದ್ ಜೋಶಿ, ದೇಶದ ಐಕ್ಯತೆಗಾಗಿ ತ್ಯಾಗ ಬಲಿದಾನ ಮಾಡಿದ ಸಿಖ್ ಗುರುಗಳು ಹಾಗೂ ಸಿಖ್ ಪರಂಪರೆಯ ಸ್ಮರಣಾರ್ಥ ಸಾಹಿಬ್ ದಾದಾ ಬಾಬಾ ಜೋರಾವರ್ ಸಿಂಗ್ ಹಾಗೂ ಫತೇಹ್ ಸಿಂಗ್ ಸಾಹೇಬ್ ಅವರ ಸ್ಮರಣಾರ್ಥ ರಾಷ್ಟ್ರೀಯ ವೀರ ಬಾಲ ದಿವಸ್ ಆಚರಣೆ ಮಾಡಲಾಗುತ್ತಿದೆ. ಧಾರ್ಮಿಕ, ಸಾಂಸ್ಕೃತಿಕ ಕ್ಷೇತ್ರದ ಜೊತೆಗೆ ಭಾರತೀಯ ಸೇನೆಗೆ ಸಿಖ್ ಬಾಂಧವರು ನೀಡಿದ ಕೊಡುಗೆ ಅನನ್ಯ ಎಂದರು.
ಆ ಸಣ್ಣ ವಯಸ್ಸಿನಲ್ಲಿ ಏಳು ಮತ್ತು ಒಂಬತ್ತನೇ ವಯಸ್ಸಿನಲ್ಲಿ ಬಲಿದಾನವನ್ನೇನ್ ಮಾಡಿದ್ರು, ಆ ಬಲಿದಾನದ ದಿವಸದ ನೆನಪಿಗಾಗಿ ಅಘೋರವಾದಂತಹ ಒಂದು ತ್ಯಾಗ, ಅದು ಬಲಿದಾನ. ಆ ತೆಲ್ ಆ ಒಂದು ಬಲಿದಾನದ ನಿಮಿತ್ತವಾಗಿ ಎರಡು ವರ್ಷದ ಹಿಂದೆ ಈ ದಿವಸವನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳು ವೀರ ಬಾಲ ದಿವಸ ಅನ್ನುವಂಥದ್ದು, ಅಂದ್ರೆ ಇದರ ಇತಿಹಾಸ ಎಲ್ಲರಿಗೂ ತಿಳಿಲಿ ಅಂತ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ತ್ಯಾಗ ಬಲಿದಾನ ದಿವಸ ಆದ್ದರಿಂದ ನಾವು ಇಲ್ಲಿ ಭೇಟಿ ಕೊಟ್ಟಿದ್ವಿ. ನಮ್ಮೆಲ್ಲ ಸಿಕ್ಕ ಬಂಧುಗಳು ನಮ್ಮನ್ನ ಬಹಳ ಆತ್ಮೀಯವಾಗಿ ಸ್ವಾಗತಿಸಿ ಇತಿಹಾಸದ ಆ ಪುಟಗಳನ್ನ ಜ್ಞಾನಿ ಮೇಜರ್ ಅಜಿತ್ ಸಿಂಗ್ ಅವರು ಬಹಳ ಸುಂದರವಾಗಿ ವರ್ಣಿಸಿ ನಮ್ಮೆಲ್ಲರ ಜ್ಞಾನವನ್ನು ವೃದ್ಧಿಸಿದ್ದಾರೆ ಮತ್ತು ನಮ್ಗಿಲ್ಲೇ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದ ಅರ್ಪಿಸಿ ಈ ಕಾರ್ಯಕ್ರಮ.